Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ಇವತ್ತು ಒಂದು ಚಿಕ್ಕ ವ್ಲಾಗ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ನಮ್ಮ ತವ್ರ ಮನೆಯವರು ಬುತ್ತಿ ಊಟ ತಂದಿದ್ದರು, ಸೊ ಅದನ್ನು ಶೂಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಈ ಥರ ಶೂಟ್ ಮಾಡಬೇಡ, ವ್ಲಾಗಲ್ಲೆಲ್ಲ ಬಿಡಬೇಡ ಅಂತಾರೆ. ಬಟ್ ಆದರೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನಾನು. ಸೊ ಅವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ನಾವು ಸೈನ್ಸ್ ಸೆಂಟರ್ ಗಾರ್ಡನ್ಗೆ ಬಂದಿದ್ದೀವಿ. ಅಮ್ಮ ಮತ್ತು ಅಪ್ಪ, ನಮ್ಮ ತಮ್ಮಂದಿರು ಬಂದಿದ್ದಾರೆ. ಹಾಗೆ ನನ್ನ ಬಿಗ್ ಬ್ರದರ್ ರಾಹುಲ್ ಅಂತ, ಅವನದು ರೀಸೆಂಟ್ಲಿ ಎಂಗೇಜ್ಮೆಂಟ್ ಆಗಿದೆ. ಸೊ ನಮ್ಮ ಬೀಗರು ಅಂತ ಅನ್ಬೋದು, ಅವರು ಊಟ ತಂದಿರೋದು ಆ್ಯಕ್ಚುಲಿ. ಸೊ ತವರು ಮನೆ ಊಟ ಆ್ಯಂಡ್ ಏನೇನೆಲ್ಲ ಇದೆ ಊಟಕ್ಕೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಅವರಿಗೆಲ್ಲ ತುಂಬ ದೊಡ್ಡ thanks. ತುಂಬ ಜನ ನನ್ನ ಫ್ರೆಂಡ್ಸು, family ಎಲ್ಲರೂ ಕೂಡ ನನಗೆ ತುಂಬ ಅಂದರೆ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ನಾನು ಎಷ್ಟು thanks ಹೇಳಿದರೂ ಕಮ್ಮಿನೇ ಅಂತ ಹೇಳ್ಬೋದು. ಆ್ಯಂಡ್ ಊಟದಲ್ಲಿ ಏನೇನಿದೆ ಅಂತೇಳಿ ನಾನು ಶೇರ್ ಮಾಡ್ತೀನಿ. ಇವಾಗ ಒಂದೊಂದಾಗಿ ಮೀನ್ಸ್ ಬುತ್ತಿ ಬಿಚ್ತಾ ಇದ್ದಾರೆ. ಸೊ ಏನೇನೆಲ್ಲ ಇದೆ ಅಂತೇಳಿ ಶೇರ್ ಮಾಡ್ಕೊಳ್ತೀನಿ. ಇನ್ನು ಬ್ರದರ್ದು ಎಂಗೇಜ್ಮೆಂಟ್ ಆಯಿತು, ಯಾಕೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿಲ್ಲ ಅಂತ ಕೇಳ್ತೀರಾ. ನಾನು ಇವಾಗಲೇ ಹೇಳ್ಬಿಡ್ತೀನಿ. ಯಾಕೆಂದರೆ ಮದುವೆ ಆಗೋವರೆಗೂ ಇನ್ನೂ ಪಬ್ಲಿಕ್ ಮಾಡೋದು ಬೇಡ, ರಿವೀಲ್ ಮಾಡೋದು ಬೇಡ ಮುಖ ಅಂತೇಳಿ ದೊಡ್ಡೋರು ಅಂದಿದ್ರು. ಸೊ ಅದಕ್ಕೆ ನಾನು ಲಾಗ್ ಅಂದರೆ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಅದನ್ನು ನಾನು ಮದುವೆ ಟೈಮಲ್ಲಿ ಎಂಗೇಜ್ಮೆಂಟ್ ವೀಡಿಯೋ ಮತ್ತು ಮದುವೆ ವೀಡಿಯೋ ಎರಡು ಒಂದೇ ಸರ್ತಿ ನಾನು ಶೇರ್ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಸೊ ದೊಡ್ಡೋರು ಹೇಳಿದ ಮಾತು ಕೇಳಬೇಕಾಗತ್ತೆ, ಅದಕ್ಕೆ ನಾನು ಎಂಗೇಜ್ಮೆಂಟ್ ವ್ಲಾಗ್ ಶೇರ್ ಮಾಡಿಲ್ಲ. ಆ್ಯಂಡ್ ಊಟದಲ್ಲಿ ಏನೇನಿದೆ ಅಂತ ನೋಡ್ತಾ ಇದ್ದೀರಾ, ಎಷ್ಟು ವೆರೈಟಿ ಇದೆ. ಚಿತ್ರಾನ್ನ, ಮೊಸರನ್ನ, ರೊಟ್ಟಿ, ಚಕ್ಲಿ, ತುಂಬಾ ತುಂಬ ಐಟಮ್ಸ್ ಇವೆ. ಆ್ಯಂಡ್ ದಪಾಟಿ. ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಐಟಮ್ಸ್ ಇವೆ.
ಹ್ಮ್.
ನೋಡಿದ್ರೇ ಬಾಯಲ್ಲಿ ನೀರು ಊರ್ತಿದೆ. ಸೊ ಬನ್ನಿ ಫಸ್ಟು ಟೇಸ್ಟ್ ಮಾಡೋಣ ಆ್ಯಂಡ್ ಟೇಸ್ಟ್ ಹೇಗಿದೆ ಅಂತ ಕೂಡ ಹೇಳ್ತೀನಿ. ನನ್ನ ಅಮ್ಮ ಮತ್ತು ನಮ್ಮ ಚಿಕ್ಕ ಮಾವವರು ಊಟಕ್ಕೆ ಬಡಿಸ್ತಾ ಇದ್ದಾರೆ. ಅವರು ಆಮೇಲೆ ಊಟ ಮಾಡ್ತೀನಿ ಅಂತ ಅಂದರು. ನಾವೆಲ್ಲ ಹೇಳ್ತಾ ಇದ್ದೀವಿ ಊಟಕ್ಕೆ ಕೂತ್ಕೊಳ್ಳಿ ಅಂತೇಳಿ, ಬಟ್ ಫಸ್ಟ್ ನಾವು ಊಟ ಬಡಿಸ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ ಅಂತ ಅಂತಿದ್ದಾರೆ.
ಸ್ವೀಟೇ ಹೋಗಲ್ಲಾಗ್ಯದ.
ಈಗ ಹೋಳಿಗೆ ಕೊಟ್ಟಿಲ್ಲ ನೋಡ್ರಿ.
ಇಲ್ಲ ಸಾಕು ಮಾಮ, ಇಲ್ಲ ಅಂತ ಶೇಂಗಾ ಸಾಕ್ರಿ, ಸಾಕಿದೆ.
ಊಟ ಅಂತೂ ಸಖತ್ತಾಗಿತ್ತು. ಹೊಟ್ಟೆ ಬಿರಿಯೋವರೆಗೂ ಊಟ ಮಾಡಿದ್ದೀನಿ. ಒಂದು ಸ್ವಲ್ಪ ಆಯಾಸ ಆಗ್ತಿತ್ತು, ಯಾಕಂದರೆ ಹೊಟ್ಟೆ ಫುಲ್ ಆಗಿತ್ತಲ್ವ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗ್ತಿತ್ತು. ಅದಕ್ಕೆ ಪಪ್ಪ ಮತ್ತು ನಮ್ಮ ಅತ್ತೆಯವರು ದೃಷ್ಟಿ ಇಳಿಸಿದ್ರು. ಪಪ್ಪ ಬಂದುಬಿಟ್ಟು ಎಲ್ಲ ಊಟ ಸ್ವಲ್ಪ ರೊಟ್ಟಿ, ದಪಾಟಿ, ಚಪಾತಿ ಎಲ್ಲ ತೊಗೊಂಡ್ಬಿಟ್ಟು ಅವ್ರು ದೃಷ್ಟಿ ಇಳಿಸಿದ್ರು. ಅದಾದಮೇಲೆ ನಮ್ಮ ಅತ್ತೆಯವರು ಕೂಡ ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಅವರು ಕೂಡ ದೃಷ್ಟಿ ಇಳಿಸಿದ್ದಾರೆ. ನನಗಂತೂ ನಗು ಬರ್ತಿತ್ತು, ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ ಅಂತ ಆಯಾಸ ಆಗ್ತಿತ್ತು, ಮತ್ತು ಬೇರೆ ಏನೂ ಇಲ್ಲ ಅಂತೇಳಿ. ಹಾಗೆ ಸ್ವಲ್ಪ ವಾಮಿಟಿಂಗ್ ಬಂದಂಗೆ ಕೂಡ ಆಗ್ತಿತ್ತು. ಸೊ ಇಷ್ಟೆಲ್ಲ ಆಯಿತು. ಆ್ಯಂಡ್ ಸಣ್ಣ ಮತ್ತು ಅವ್ರ ಫ್ರೆಂಡ್ಸ್ ಕೂಡ ಊಟ ಮಾಡ್ತಾಯಿದ್ದಾರೆ. ನಾವೆಲ್ಲ ಇವಾಗ ಹರಟೆ ಹೊಡ್ಕೊಳ್ತಾ ಕೂತಿದ್ದೀವಿ. ಊಟ ಅಂತೂ ಆಯಿತು. ಆ್ಯಂಡ್ ಇವಾಗ ಟೈಮ್ ಬಂದ್ಬಿಟ್ಟು 6 ಗಂಟೆ ಆಗ್ತಾಯಿದೆ. ನಾವು 12:30 1 ಗಂಟೆಗೆ ಗಾರ್ಡನ್ ಬಂದಿದ್ವಿ. 5-6 ಗಂಟೆವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಟೈಮ್ ಸ್ಪೆಂಡ್ ಆಯಿತು, ತುಂಬ ಎಂಜಾಯ್ಮೆಂಟ್ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಎಲ್ರಿಗೂ ಬಸ್ ಸ್ಟ್ಯಾಂಡ್ ಬಿಟ್ವಿ. ಅವರು ಊರ ಕಡೆ ಹೋಗಬೇಕಲ್ವ, ಸೊ ಅಪ್ಪ ಅಮ್ಮನಿಗೂ ಬಿಟ್ವಿ ಆ್ಯಂಡ್ ನಮ್ಮ ಬೀಗರಿಗೂ ಬಿಟ್ವಿ. ಆ್ಯಂಡ್ ಅದಾದಮೇಲೆ ಮನೆಗೆ ಬಂದ್ವಿ. ಆ್ಯಂಡ್ ಸಣ್ಣ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಒಂದು ಹೊಸ ರೆಸಿಪಿ ಕಲ್ತಿದ್ದಾರಂತೆ, ಅದನ್ನು ಟ್ರೈ ಮಾಡೋಣ ಅಂತ ಮಾಡ್ತಿದ್ದಾರೆ. ಏನು ಅಂತಂದರೆ ಡ್ರೈ ಫ್ರೂಟ್ಸ್ ಲಡ್ಡು. ಸೊ ಅವ್ರು ಮಾಡ್ತಿದ್ದಾರೆ, ನೋಡ್ತಾ ಇದ್ದೀರಾ ಏನೇನು ತೊಗೊಂಡಿದ್ದಾರೆ ಅಂತೇಳಿ. ಬಾದಾಮಿ ಇದೆ, ಮತ್ತು ಕಾಜು, ಅಕ್ರೋಟು, ಗಸಗಸೆ ಮತ್ತು ಸನ್ಫ್ಲವರ್ ಸೀಡ್ಸು ಎಲ್ಲನೂ ತೊಗೊಂಡ್ಬಿಟ್ಟು ಅವ್ರು ಕಟ್ ಮಾಡ್ತಾ ಕೂತಿದ್ದಾರೆ. ಆ್ಯಂಡ್ ನಮ್ಮ ಅತ್ತೆಯವ್ರಿಗೂ ಸ್ವಲ್ಪ ಕೆಲಸ ಹಚ್ಚಿದ್ದಾನೆ ಸಣ್ಣ. ಏನು ಅಂತಂದರೆ ಖರ್ಜೂರನ ತೊಗೊಂಡ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಟಿರು, ನಾನು ಬಂದು ಎಲ್ಲ ಹೇಳ್ಕೊಡ್ತೀನಿ ರೆಸಿಪಿ ಹೆಂಗೆ ಮಾಡಬೇಕು ಅಂದರೆ ಡ್ರೈ ಫ್ರೂಟ್ಸ್ ಲಡ್ಡು ಹೆಂಗೆ ಮಾಡಬೇಕು ಅಂತ ಹೇಳ್ತೀನಿ ಅಂತ. ಸೊ ಅತ್ತೆಯವ್ರಿಗೂ ಕೆಲಸ ಕೊಟ್ಟಿದ್ದಾನೆ. ಆ್ಯಂಡ್ ಇವಾಗ ಡ್ರೈ ಫ್ರೂಟ್ಸ್ ಕಟ್ ಮಾಡೋದಂತೂ ಆಯಿತು. ಇವಾಗ ಕಸ್ತೂರಿ ಆಂಟಿ ಬಂದುಬಿಟ್ಟು ಎಲ್ಲನೂ ತುಪ್ಪದಲ್ಲಿ ಹುರಿತಾ ಇದ್ದಾರೆ ಕಟ್ ಮಾಡಿರೋ ಡ್ರೈ ಫ್ರೂಟ್ಸನ್ನು. ಆ್ಯಂಡ್ ಕಸ್ತೂರಿ ಆಂಟಿ ಏನಕ್ಕೆ ಬಂದಿದ್ದಾರೆ ಅಂತ ಹೇಳ್ತೀನಿ. ಇವಾಗ ನಾನು ಮಾಡಿರೋ ಅಡುಗೆ ನನಗೆ ಹೋಗ್ತಿಲ್ಲ. ಆ್ಯಂಡ್ ನಮ್ಮ ಅತ್ತೆಯವ್ರಿಗೂ ಕೂಡ ಬ್ಯಾಂಕ್ಗೆ ಹೋಗ್ತಿರ್ತಾರೆ, ಅವ್ರಿಗೂ ಜಾಬ್ ಇದೆ ಅಲ್ವಾ, ಸೊ ಅವ್ರಿಗೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಮನೆಯಲ್ಲೇ ಮಾಡಿರೋ ಅಡುಗೆ ಅಂದರೆ ನಾವೇ ಮಾಡಿರೋ ಅಡುಗೆ ನನಗೆ ಹೋಗಿ ಸೇರ್ತಾ ಇಲ್ಲ ಸ್ವಲ್ಪ. ಸೊ ಅದಕ್ಕೆ ಕಸ್ತೂರಿ ಆಂಟಿ ಬಂದಿದ್ದಾರೆ. ಅವ್ರು 24 ಅವರ್ಸ್ ನಮ್ಮ ಮನೇಲೇ ಇರ್ತಾರೆ. ನಮ್ಗೆ ಏನೇನು ಇಷ್ಟ ಅಡುಗೆ ಎಲ್ಲ ಮಾಡಿ ಹಾಕ್ತಾರೆ, ಹೆಲ್ದಿ ಫುಡ್ಡು. ಆ್ಯಂಡ್ ಬಾಣಂತಿ ಅಂತಿದ್ದೀನಿ, ಪ್ರೆಗ್ನೆಂಟ್ ವುಮೆನ್ ಏನೇನು ತಿನ್ನಬೇಕು ಅದೆಲ್ಲ ಗೊತ್ತಿದೆ ಕಸ್ತೂರಿ ಆಂಟಿಗೆ. ಸೊ ಎಲ್ಲನೂ ಅಡುಗೆ ಮಾಡಿ ಹಾಕ್ತಾರೆ. ಇವಾಗ ಚೆನ್ನಾಗಿ ಊಟ ಸೇರ್ತಿದೆ ನನಗೆ. ಆ್ಯಂಡ್ ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ಹುರಿತಾ ಇದ್ದಾರೆ, ನೋಡ್ತಾ ಇದ್ದೀರಾ.
ಅವನು ಹುರಿಬೇಕನು? ಎಲ್ಲ ತೆಗೆದು ಹುರಿ.
ಇಂಥದ್ದು ಇಂಥ ಗುಂಪಂಗ್ಲೆ ಗುಂಪು ಮಾಡ್ಕೊಂಡು ಹೋಗ್ಬೇಕು ನಾವು. ಎಲ್ಲಿ?
ಟೂರಿಗೆ.
ಗಾರ್ಡನ್. ಇಂಥ ಐಟಮ್ ತಿನ್ಬೇಕು ಅನ್ಸಿದ್ದು ನನಗೆ.
ಅತ್ತೆಯವರು ಲಡ್ಡು ಕಟ್ತಾ ಇದ್ದಾರೆ, ಸಣ್ಣ ಇಲ್ಲಿ ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಆ್ಯಂಡ್ ಕಸ್ತೂರಿ ಆಂಟಿ ರಾತ್ರಿ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಿದ್ದಾರೆ, ಯಾಕಂದರೆ ಟೈಮ್ ಆಲ್ಮೋಸ್ಟ್ ಇವಾಗ 9 ಗಂಟೆ. ಸೊ ರಾತ್ರಿ ಊಟ ಮಾಡಿಬಿಟ್ಟು ಮಲಗಿದ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಐಶ್ವರ್ಯ ಅಂದರೆ ಸಣ್ಣ ತಂಗಿ, ಅವಳು ಆ್ಯಕ್ಚುಲಿ ಬೆಂಗಳೂರಲ್ಲಿ ಇರ್ತಾಳೆ. ಗುಲ್ಬರ್ಗನಲ್ಲಿ ಬಂದಿದ್ಲು. ಬೆಂಗಳೂರಲ್ಲೂ ಕೂಡ ಅಲ್ಲೂ ಕೂಡ ಅವ್ರ ಮನೆಗೆ ಹೋಗಿದ್ವಿ. ಆ್ಯಂಡ್ ಇಲ್ಲಿ ಬಂದಮೇಲೂ ಕೂಡ ಮತ್ತೆ ಬುತ್ತಿ ಊಟ ತಂದ್ಲು. ಸೊ ತುಂಬ thanks ಹೇಳಬೇಕು, ಎರಡೆರಡು ಸತಿ ಬುತ್ತಿ ಊಟ ತಂದಿದ್ದಾಳೆ ನನಗೆ. ನಾನು ಹೇಳ್ತಾ ಇದ್ದೀನಲ್ವ, ನನಗೆ ಫ್ರೆಂಡ್ಸು family ತುಂಬ ಅಂದರೆ ತುಂಬ ಸತಿ ನನಗೆ ಅಂದರೆ ಊಟಕ್ಕೇನೂ ಕೊರತೆ ಇಲ್ಲ ಅಂತ ಅನ್ಬೋದು. ಅಷ್ಟು ಸತಿ ಬುತ್ತಿ ಊಟ ಆಗಿದೆ ಅಂತ ಹೇಳ್ಬೋದು. ಸೊ ಇವಾಗ ಊಟ ಮಾಡೋ ಟೈಮ್.
ಈಗ ಫುಲ್ ಹೆಲ್ತ್ ಕಾನ್ಶಿಯಸ್ ಆಗಿದೆ.
ಇಲ್ಲ, ಹಂಗೆ ಅಷ್ಟೇ ಆಯಿಲಿ ಫುಡ್ ತಿನ್ಬಾರ್ದಪ್ಪ.